ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಏ ರಾಣಿ ಏ ರಾಣಿ ಏ ರಾಣಿ ಏ ರಾಣಿ, ನಮ್ಮ ಮ್ಯಾಳ್ಗೆ ಮ್ಯಾಗನಿ ಹಾಡುವ ಹಾಡುವ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನಿನ್ನ ಕಂಡ ಸೋಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರಗೆಟ್ಟಿ ಪೂರ ಹದಗೆಟ್ಟಿ. ಗೆಳೆಯ ಏನಿತ್ತ ಹೇಳ ನಿನ್ನ ಲೆಕ್ಕ, ಅಳಗಲತ್ತೀದಿ ಮೂವ ಸಾವಿರ ರೊಕ್ಕ. ಗೆಳೆಯ ಏನಿತ್ತ ಹೇಳ ನಿನ್ನ ಲೆಕ್ಕ, ಅಳಗಲತ್ತೀದಿ ಮೂವ ಸಾವಿರ ರೊಕ್ಕ. ನಾಚಿಕೆ ಬರಬೇಕ ಬ್ಯಾರೆದಾಕೆ ಪ್ರೀತಿ ಮಾಡಾಕ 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 ಪ್ರೀತಿ ಮಾಡಾಕ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ.
ಹೌದು.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಬಾರಿ. ಎಬಿಸಿ ತೋರ ಸಾತ ಗಗರಿ ಹುಡುಗರು ಹೋಗ್ಯಾವ ಹವ್ವಾರಿ.
ಹಾ.
ಬಾದಾಮಿ ಜಾತ್ರೆ ಬರಬೇಕ ರಾತ್ರಿ ಬರಬೇಕ ನೀ ರಾತ್ರಿ. ನೆನಪೂರ್ಗ ನಾಟಕ ನೋಡಕ ನೀನು ಬರಬೇಕ ನೀ ರಾತ್ರಿ.
ಹಾಕೊಂಡ ಲಂಗ ದೌಣಿ ಅದು ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿಯತ್ತ ಗಿಡ್ಡ ಗೆನೆ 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 ಗಿಡ್ಡ ಗೆನೆ ಗೆನೆ. ಹಾಕೊಂಡ ಲಂಗ ದೌಣಿ ಅದು ಹೊಂಟರ ನಿಮ್ಮ ಓಣಿ, ಕೈ ಮಾಡಿ ಕರಿಯತ್ತ ಗಿಡ್ಡ ಗೆನೆ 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 ಗಿಡ್ಡ ಗೆನೆ ಗೆನೆ.
ಗುರುವಾರ ಮಡ್ಯಾಗ ಎಮ್ಮೆ ಕಾಯಾಗ, ಗುರುವಾರ ಮಡ್ಯಾಗ ಎಮ್ಮೆ ಕಾಯಾಗ ಕಳ್ಕಂಡಿ ಮುಗ್ಬಟ್ಟ. ದಡ್ಡನ ಹಳ್ಳಗ ಗಗರಿ ಕಟ್ಟಿ ಹೊಡ್ತಿದ್ದಿ ಹಳ್ಳ ಬಿಟ್ಟ. ಆಡೋದಕ್ಕ ಚೆಲ್ಲಾಟ ಹೋಗಿದಿ ನನ್ನ ಬಿಟ್ಟ. ಇತ್ತೋ ಹೆಂಗ ಹುಡುಗಿ ನಿಂಗ ಕೊಡ್ಲಗ ದುಗ್ದೇಟ.
ಲವ್ ಮಾಡಬೇಕೋ ಗೆಳೆಯ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕೋ ರಾಜ ಜೀವನದಾಗ ಒಮ್ಮ್ಯಾರ. ಮನ್ಸ ಕೊಟ್ಟ ನೋಡು ಗೆಳೆಯ ನೀನು ಒಮ್ಮ್ಯಾರ, ಮನ್ಸ ಮನಸ ಕೂಡುತ್ತಾವ ದೈವ ಬಲ ಇದ್ರ. ಜೀವನ್ ಮೇ ಜಾನೆ ಜಾನಾ ಏಕ್ ಬಾರ್ ಹೋತಾ ಪ್ಯಾರ್, ಜೀವನ್ ಮೇ ಜಾನೆ ಜಾನಾ ಏಕ್ ಬಾರ್ ಹೋತಾ ಪ್ಯಾರ್.
Once upon in the love in life, once upon in the love, once upon in the love in life, once upon a time. ಯಾರನ್ನ ಮದುವೆ ಆಗ್ಲೋ ಯವ್ವ, ನಾನು ಸಾಕಾಗೈತಿ.
ಹತ್ತಿ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತು ಸಣ್ಣ ಕೂಸ.
ಹೌದ
ಏನ ಬೆಳೆಸಿದೆ ಈಗ ಕಟ್ ಮಸ್ತ, ನೋಡಿ ಅದೇ ಸುಸ್ತ ಬಾರಿ ಐತೆ ಪೀಸ. ನೋಡಿ ಅದೇ ಸುಸ್ತ ಬಾರಿ ಐತೆ ಪೀಸ.
ಹೌದ
ಕೆಂಪನ ಗಲ್ಲದ ಪೋರಿ, ಒಳ್ಳೆ ನೋಡಬೇಡ ನನ್ನ ಮಾರಿ.
ಹೌದ,
ಮೈ ಮರೆತ ಕುಂತಾಗ ನೀ ನಗಬೇಡ ನನ್ನ ನೋಡಿ. ಎಲ್ಲರೂ ಹೋತ ನಿನ್ನ ಮ್ಯಾಗ ನದುರ, ನೋಡಿದವರ ಬಾಯಾಗ ನೀರ, ಏನ ನಿನ್ನ ಪಿಗರ.
ಹಂಗಲ್ಲದು. ಹುಟ್ಟಿದ ಊರ ಬಿಟ್ಟ ಕಳಶರ ಬಾಳೆ ಮಾಡಾಕ, ಒಟ್ಟ ಬಿಡಲಿಲ್ಲ ಗೆಳೆಯ ನನ್ನ ಸಾಲಿ ಕಲಿಯಾಕ. ಹುಟ್ಟಿದ ಊರ ಬಿಟ್ಟ ಕಳಶರ ಬಾಳೆ ಮಾಡಾಕ, ಒಟ್ಟ ಬಿಡಲಿಲ್ಲ ಗೆಳೆಯ ನನ್ನ ಸಾಲಿ ಕಲಿಯಾಕ. ನನ್ನ ನಿನ್ನ ಸುದ್ದಿ ಮನ್ಯಾಗ ಗೊತ್ತಾಗಿ ಬಡದರ ಬೆಳತನಕ, ನನ್ನ ನಿನ್ನ ಸುದ್ದಿ ಮನ್ಯಾಗ ಗೊತ್ತಾಗಿ ಬಡದರ ಬೆಳತನಕ. ನನ್ನ ನಿನ್ನ ಪ್ರೀತಿ ಸಾಗಲಿಲ್ಲ ಗೆಳೆಯ ಕೊನೆ ತನಕ, ಮುಳುಗೋತ ನಡ ಬರಕ.
ಹುಟ್ಟಾಳ ಸೇರಿ ಕಣತಳ ಬಾರಿ, ಯಾವ ಊರ ಪೋರಿ ಯಪ್ಪೋ ಏನ ಈಕಿ ಮಾರಿ. ಹುಟ್ಟಾಳ ಸೇರಿ ಕಣತಳ ಬಾರಿ, ಯಾವ ಊರ ಪೋರಿ ಯಪ್ಪೋ ಏನ ಈಕಿ ಮಾರಿ.
ಸಾಕ್ ಸಾಕ ಹೋತ್ ನೋಡ್ರಿ ನನ್ನ ಜೀವನ. ಅವನವನ್ ಇಬ್ರೊಳಗ ಯಾರನ್ನಾರ ಮದುವೆ ಆಗ್ಲಿ ಅನ್ನೋದು ನಂಗೆ ತಿಳಿಯನವಲ್ದು.
ಯಾರ ಮದುವೆ ಆಗ್ಬೇಕಂತ ಯಾಕೆ ಚಿಂತೆ ಮಾಡ್ತೀಯ? ನಾನ ಇದೀನಲ್ಲ ನಿನ್ನ ಕೈ ಹಿಡಿಯೋ ಚಂದ್ರಮ್ಮ ಚಲುವ ಡಾಕ್ಟರ್ ಬದಾಮಿ.
ಓ ಡಾಕ್ಟರ್ ಬಂದ ಮಹಾಪ್ರಭು, ನೀವೇನಿಲ್ಲಿ? ಬರ್ರಿ ಬರ್ರಿ, ನಿಮ್ದಾರನ ಕಾಯಕತ್ತಿದ್ದೆ, ಅವನ್ನೇ ನೋಡ್ತಾರ ಕಂಜೂಸ್ ನನ್ ಮಗ. ಬರ್ರಪ್ಪ. ಏನೋ ಡಾಕ್ಟರ್ ಬದಾಮಿ, ನೀ ನನ್ನ ಕೈ ಹಿಡಿಯೋ ಚಲೋ ಚಂದ್ರಮ್ಮ ಮಕ ನೋಡ್ಕೊಲೆ, ನಮ್ಮ ಗೌಡ್ರ ಮನ್ಯಾಗಿನ ಅಡಿಗೆ ಮನೆ ನೆಲುವಾಗಿ ಮಗನ. ನೀನಂತ ನಿನ್ನ ಸೂಜಿ ನೋಡಿದ್ರೆ ಗೊತ್ತಾಗತ್ಲಿ ಅಪ್ಪ, ನಿನ್ನ ಸೂಜಾಗಿರ ಎಣ್ಣಿನ ಖಾಲಿ ಆಗೈತಿ.
ಹಂಗೈತೆ ನಿನ್ ಮಕ್ಕ? ಏನಾಗೈತೆ ಮಕ್ಕಕ್ಕೆ? ನನ್ನ ಸೂಜಿಯಾಗ ಎಣ್ಣಿಲ್ಲ ಅಂತೇಳಿ ನೀನ್ ಹಿಂಗ ಬಡಿ ಬಡಿಸ್ಕೊಂತ ನಿನ್ನಪ್ಪ ಅಂದ್ರ ಮತ್ತೆ ಯಾವಾಗ ಹಾಕ್ಯಂತಿ ಬನಶಂಕರಿ ನಿನ್ನ ಕೊಳ್ಳಿಗೆ ಬಂಗಾರದ ಸರನ?
ಹಾ, ನನ್ನ ಕೊಳ್ಳಿಗೆ ಬಂಗಾರದ ಸರಾಕು ಗಂಡು ಬ್ಯಾರೆ ಅದಾನ.
ಅವ ಯಾವಲೇ ಅಪ್ಪ ಹರಕ ಮುಕ್ಕಳಿ ಕಾಕಿ ಚೊಣ್ಣದವ.
ಅರೆ ಏನು ಅರೆ ಯಪ್ಪ ಏನಿದು ಮಾಲ, ವರ ಒಳಗ ರಂಗ ರಂಗಲಾಲ. ಅರೆ ಯಪ್ಪ ಏನಿದು ಮಾಲ, ವರ ಒಳಗ ರಂಗ ರಂಗಲಾಲ. ಮಾಲೈತಿ ನೋಡ ನನಗ ಮೀಸಲ, ಮಾಲೈತಿ ನೋಡ ನನಗ ಮೀಸಲ. ಕೆಂಪನ ಚೂಡಿ ಹಾಕೊಂಡು ಬಂದು ಸಿಗ್ನಲ್ ಕೊಡ್ತಾಳ, ಇನ್ಸ್ಟಾಗ್ರಾಮದಾಗ ಬಾರಿ ಕೆದೆ ಹವ.
ಹೌದು,
ಕೆಂಪನ ಚೂಡಿ ಹಾಕೊಂಡು ಬಂದು ಸಿಗ್ನಲ್ ಕೊಡ್ತಾಳ, ಇನ್ಸ್ಟಾಗ್ರಾಮದಾಗ ಬಾರಿ ಕೆದೆ ಹವ. ಯಾರಿಗೆ ಹೇಳಲು ಗೆಳೆಯ ಮನದನ ಗೋಳ, ಯಾರಿಗೆ ಹೇಳಲು ಗೆಳೆಯ ಮನದನ
ಗಡ್ಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ, ಗಡ್ಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವು ಜೈಲ ಉಸಿರು ಜೈಲ, ಕಮಾವು ಜೈಲ ಉಸಿರು ಜೈಲ, ಬಗತಾಯಿ ರಿಕ್ಷಾವಾಲ ಕವಾಟ ಮಚ್ಚಿ ಬಗತಾಯಿ ರಿಕ್ಷಾವಾಲ, ಬಗತಾಯಿ ರಿಕ್ಷಾವಾಲ ಕವಾಟ ಮಚ್ಚಿ ಬಗತಾಯಿ ರಿಕ್ಷಾವಾಲ.
ಕೆಂಪಾನ ಚೂಡಿದರ ಹುಡುಗಿ ಬರ್ತಾಳ ನೋಡ ನೀರಿಗೆ, ಕೆಂಪಾನ ಚೂಡಿದರ ಹುಡುಗಿ ಬರ್ತಾಳ ನೋಡ ನೀರಿಗೆ, ನವಿಲಿನ ನಡಿಗೆ ಕೆಂಪನ ಹುಡುಗಿ ತುಳಕತೈತಿ ಬಿಂದಿಗೆ, ನವಿಲಿನ ನಡಿಗೆ ಕೆಂಪನ ಹುಡುಗಿ ತುಳಕತೈತಿ ಬಿಂದಿಗೆ. ಹುಡುಗಿಯ ಹೆಸರ ಗೊತ್ತಿಲ್ಲ ದಾಳಂಬರಿ ಬೀಜಿನಂಗ ಹಲ್ಲ, ಹುಡುಗಿಯ ಹೆಸರು ಗೊತ್ತಿಲ್ಲ ದಾಳಂಬರಿ ಬೀಜಿನಂಗ ಹಲ್ಲ, ಕೆಂಪಾನ ಈಕಿಯ ಗಲ್ಲ ಕುಡ್ದಂಗ ಆತ ಹಸಿ ಹಾಲ.
ನಿನ್ನ ಚಿಂತ್ಯಾಗ ಏನ ಸಣ್ಣ, ನೀ ಅಗರಿಲ್ಲ ಬಾದಾಮಿ ಅಣ್ಣ.
ಹೌದಲ್ಲ.
ನಿನ್ನ ಚಿಂತ್ಯಾಗ ಏನ ಸಣ್ಣ, ನೀ ಹಗರಿಲ್ಲ ಬಾದಾಮಿ ಅಣ್ಣ. ದಿನಕ್ಕೊಂದು ಸೋಗ ತಕ್ಕೊಂಡು ನೀನು ಹದಗೆಟ್ಟಿ ಪುರ ಬರಗೆಟ್ಟಿ. ದಿನಕ್ಕೊಂದು ಸೋಗ ತಕ್ಕೊಂಡು ನೀನು ಹದಗೆಟ್ಟಿ ಪುರ ಬರಗೆಟ್ಟಿ. ಗೆಳತಿ ನೀನಾಗೆ ಮಾಡಿದ ಪ್ರೀತಿ.
ನ-
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ.
ಫೆಬ್ರವರಿ
ನನ್ನ ಜೋಡಿ ನೀನು ತಕ್ಕೊಂಡ ಸೆಲ್ಫಿ ಮೊಬೈಲದಾಗೈತಿ, ಬ್ಯಾಟ್ರಿನ ಲಾಕ ತೆಗಿವಾಗ ಡಿಸ್ಪ್ಲೇ ಮ್ಯಾಗ ಬರತೈತಿ.
ಬ್ಯಾಟ್ರಿನ ಲಾಕ ತೆಗಿವಾಗ ಡಿಸ್ಪ್ಲೇ.
ಗಂಡನ ಜೋಡಿ ಗಂಡ ಹಡದರ ನನ್ನ ಹತ್ರ ಇರತೈತಿ, ಈ ಹಳಿ ಗೆಳೆಯನ ಮತ್ತ ನಿನಗ ಬಂದ ಬರತೈತಿ.
ಫೆಬ್ ಫೆಬ್ರವರಿ ಹದಿನಾಲ್ಕ ನೀ ಕರೆಸಿದಿ ಮನೆಯಿಂದ. ಫೆಬ್ರವರಿ ಹದಿನಾಲ್ಕ ನೀ ಕರೆಸಿದಿ ಮನೆಯಿಂದ, ಕರೆಸಿದಿ ಮನೆಯಿಂದ ಬಳ್ಳಿಗೆ ಹಾಕಿದ್ದಿ ಬೆಳ್ಳಿ ಉಂಗರ. ಕರೆಸಿದಿ ಮನೆಯಿಂದ ಬಳ್ಳಿಗೆ ಹಾಕಿದ್ದಿ ಬೆಳ್ಳಿ ಉಂಗರ. ಅದನ್ನೆಲ್ಲ ನೀ ಮರತ ಡ್ಯೂಟಿಗೆ ಕುಂತಿದಿ ಮನೆಯಾಗ. ಅದನ್ನೆಲ್ಲ ನೀ ಮರತ ಹುಡುಗಿ ಕುಂತಿದಿ ಮನೆಯಾಗ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬೊಲ್ ಬೊಲ್ಲ ಬಂದೈತಿ ಭೂಮಿ ಮ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬೊಲ್ಲ ಬೊಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಸಿಕ್ಕಲ್ಲಿಯ ವಿಶಾಲ ಹುರುಪಿನ್ಯಾಗ.
ಮಾಡ್ರಿ ಬೆಳತನ ಆರ್ಕೆಸ್ಟ್ರನ ಮಾಡ್ರಿ, ಯಾರು ಬೇಡ ಅಂತಾರ. ನಾಟಕ ಬೆಳಗ್ಗೆ ಎದ್ದು ಮಾಡೋನು.
ಸಣ್ಣವು ಇದ್ದಾಗ ನಾನು ಹಾಕಮನ ಹಾಲ ಕುಡಿದೆ, ಸಾಲಿ ಕಲಿಯುವಾಗ ನಾನು ಟೀಚರ ಬಳ್ಳ ಹಿಡ್ದೆ.
ಹಾ ಮಾಡ್ರ ಅವನವನು ಹೋಗ್ಲಿ.
ಹಂಗಾತ ಹಿಂಗಾತ ವಯಸ್ಸಿಗೆ ಬಂದು ಈ ಹುಡುಗಿಯ ಬಳ್ಳ ಹಿಡಿದೆ.
ಹಾ ನಿಂದೀಗ
ನಾನೇ ಇವಳಿ ಕೈ ಹಿಡಿಯೋ ಗಂಡು ಸಿಡಿಗುಂಡ.
ಅವು ಮಗ್ಳಿಂದ ಹೂವಿನಾರ ಬರೋತನ ಇರ್ತಾವು. ಬಂದೆ ಅಪ್ಪ ಬಾ, ಹಲ್ ಕಿಸ್ಕೊಂಡ್ ಬಂದಿವ ಹಂಗರಿಗೆ ಹೋಗೋರ್ ಗಚ್ಚರ್. ಯಪ್ಪ ಪುಣ್ಯಾತ್ಮ, ನಿನ್ನ ಮಾರಿ ನೋಡ್ಕೊರೋ ನೀನು.
ಹಂಗಾಗೈತಿ.
ಅರೆ ದಂಟು ದಂಟು ಆಗೈತಿ, ದಂಟು ಒಣಗಿದ್ದು.
ನಾಲ್ಕು ಗಂಟೆ ಆತಲ್ಲ ಮತ್ತೆ ಇದಕ್ಕೆ
ನಿನ್ನ ಮಕ ನೋಡಿದ್ರೆ ಮುದುಕಿ ಸದೇಕರ ಅವನು ಮೂ ಏನ್ ಯಾವಕಿ ಆ ಕುನ್ಯಾಗಿಟ್ಟು ಬಂದಿರ್ತಾರಲ್ಲ, ಬಾಡಿದ ಮಕ ಆಗಿರ್ತೈತಿ ನೋಡು, ಹಂಗಾಗೈತಿ ಅಪ್ಪ ನಿಂದು ಮುಖ ನೋಡಿಸ್ಕೊ.
ಈ ಮುಖ ಭಾಳ ಮಂದಿ ನೋಡ್ಯಾರ.
ಎಷ್ಟು ಮಂದಿ ಆಗ್ಯಾರ ಅದಕ್ಕ ಹಿಂಗಾಗಿನಿ.
ಏ ರಗಡು ಮಂದಿ ಅದ. ನೀ ಹ್ಞೂ ಅಂದ್ರ ನಿನ್ ನಿನ್ನ ಕೊರಳ ನನ್ನ ಕೈಯಾಗ ಕೊಟ್ಟು ನೋಡು, ಹೆಂಗ ನಳದು ವಾಲ ತಿರುತ್ತೀನಿ, ಆಮೇಲೆ ಹೆಂಗ ಜಿಗಿತೈತಿ ನೀರು ನಿನ್ಗ ಗೊತ್ತಾಕೈತೆ.
ಅಷ್ಟೈತ ನಿನ್ ಕಡೆ ಪವರ್?
ಒಮ್ಮೆ ನೀನು ನನ್ನ ಪಾನದ ಪವರ್ ಕೇಳಬೇಡ ಹುಡುಗಿ, ಒಮ್ಮೆ ನೀನು ನನ್ನ ಕೊಡ ಇಟ್ಟು ನೋಡ, ಅದಾಗ ಗೊತ್ತಾಕೈತಿ ನನ್ನ ಪಾನದ ಪವರ.
ಈ ನನ್ನ ಕಡೆ ಹೊರಳಿಸು ನಿನ್ನ ಮುಖದ ಪೇಶಿಂಗ.
ಯಾರಿಗಪ್ಪ ಇದೆಲ್ಲ ನಿಮ್ಮ ಅವ್ವ ಜಿಂಗು?
ನಿನ್ನೆ ನೀನ ಮಾಡಿದ್ದಲ್ಲ ಹುಡುಗಿ ನನಗೆ ನಮಸ್ಕಾರಿಂಗ.
ಇದೇನ್ಲೇ ಬಾದಾಮಿ ನಿನ್ನ ಮಾತಿಂಗ?
ಹೀಗೆ ನಾ ಮಾಡಿನಲ್ಲೇ ಈಕಿಗೆ ನಾ ಪಿಶಿಂಗ.
ಹಂಗಾದ್ರ ಕರ್ಕೊಂಡು ಹೋಕ್ಕಿನ್ಲೇ ನಾ ಚಲೋಚಿತ್ತರ ಪಿಕ್ಚರ್ ಇದ್ ಪಿಕ್ಚಂಗ.
ಸಾಕು ಮುಗಿಸಲೇ ನಿಮ್ಮ ಮಾತಿನ ಶಾಕಿಂಗ್. ನೀವಿಬ್ರು ಈ ನಮ್ಮನೆ ಜಗಳ ಮಾಡ್ಕೊಂಡು ಕುಂತ್ರ ಕೆಲಸ ಆಗುಲ್ಲ. ದೋಸ್ತ, ನಂದೊಂದು ಪ್ರಶ್ನೆ ಐತಿ, ಒಂದು ಕಂಡೀಷನ್, ಒಂದ ಒಂದ ಪ್ರಶ್ನೆ ಅದನ್ನ ಕೇಳ್ತೀನಿ, ಅದಕ್ಕೆ ಯಾರು ಉತ್ತರ ಹೇಳ್ತೀರಿ ಅವರೇ ನನ್ನ ಗಂಡ ಅಂತ ಅವ್ರ ಕೈ ಹಿಡಿತೀನಿ.
ಏನು
ಒಂದ್ ಯಾಕ ಹತ್ತು ಕೇಳ, ಪಟ ಪಟ ಅಂತ ಉತ್ತರ ಕೊಡ್ತೇನೆ.
ಹೌದಾ?
ಹತ್ಯಾಕ ಹದಿನೆಂಟು ಕೇಳ, ನಿನ್ ಮಾತು ಮುಗಿಸ್ರ ಒಳಗ ಉತ್ತರ ಹೇಳ್ಬಿಡ್ತೀನಿ.
ಹೇಳ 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 ಹೇಳ್ತ ನೋಡಗ, ಹೇಳೇ ಬಿಟ್ ನಾವು ಅವನ ಹೇಳ.
ಹೇಳ ಹೇಳ್ರಿ.
ಗಂಡ ಯಾರು?
ಗಂಡ
ಗಂಡ ಹೆಂಡತಿಗೆ ಮುಟ್ಲಾರ ಜಗ ಯಾವುದು? ಆ ಯಾವ್ದನ ಗಜ್ಮ ಮರವನ
ಇದು ಯಾವ ಪ್ರಶ್ನೆ ನಾನು ಹೇಳ್ತೀನಿ,
ಮೂರು ಗಂಟೆ ಆತಲ್ಲ ಚಾಲು ಆತ ಒಂದು.
ಇದು ಯಾವ ದೊಡ್ಡ ಪ್ರಶ್ನೆ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ನಾಲ್ಗೆ ಐತಲ್ಲ, ಮು ಮುಟ್ಟೋದಿಲ್ಲ.
ಇದು ಅಲ್ಲ
ಇದಲ್ಲ ಅಂದ್ರ ನಾನು ಹೇಳ್ತೀನಿ ಕೇಳಿಲೆ.
ಹೇಳು ಕೌಸ್ಗ.
ಗಂಡಂದ ಏನ್ ಕಾಲು ಮುಟ್ಟಂಗಿಲ್ಲ.
ಇದು ಅಲ್ಲ ಸೋತ್ರ್ಯಾ?
ಹ್ಮ್.
ಸೋತಂಗಂತ ತಿಳ್ಕೊಂಡು ಹೋಲಿ ಹೇಳಿ ಬಿಡ, ಹೇಳಿ ಬಿಡ.
ಹೇಳ. ಗಂಡ ಹೆಂಡತಿಗೆ ಮುಟ್ಲಾರ ಜಾಗ ಯಾವ್ದಪ್ಪ ಅಂದ್ರ ಹೃದಯ, ಹಾರ್ಟ್.
ಇದ ನನಗ ಮ- ಇದ ನನಗ ಮೊದಲ ಗೊತ್ತಿತ್ತ.
ಅದಕ್ಕಂತೆಲ್ಲ ನೀ ಸೋತಿದ್ದು.
ಹಂಗಂದ್ರ ತಡ ಯಾಕ ಕುಣಿಯೋದೊಂದ ಹೋಗಿ.